ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ನಿಮ್ಮ ಜೊತೆ ಸ್ವಲ್ಪ ಟಿಪ್ಸನ್ನು ಶೇರ್ ಮಾಡ್ಕೊಳ್ಳುವ ಅಂತ ಕೆಲವೊಂದು ಹೇಳ್ತೇನೆ. ತುಂಬ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ ಇದು. ಫಸ್ಟ್ ಇದಂತ ಹೇಳಿದರೆ, ಈಗ ನಾವು ಉದ್ದಿನ ಹಪ್ಪಳನ ಎಣ್ಣೆಯಲ್ಲಿ ಕರಿತೀವಲ್ವ, ಅದು ಎಣ್ಣೆಯಲ್ಲಿ ನೋಡಿ ಸ್ವಲ್ಪ ಹಿಟ್ಟು ಹಿಟ್ಟು ಆದ ಹಾಗೆ ಆಗ್ತದೆ. ಅದಕ್ಕೆ ಒಂದು ಸೊಲ್ಯೂಷನ್ ಅಂತ ಹೇಳಿದರೆ, ಹಪ್ಪಳನ ಎಣ್ಣೆಯಲ್ಲಿ ಬಿಡೋಕ್ಕಿಂತ ಮೊದಲು ಒಂದು ಬಟ್ಟೆಯಲ್ಲಿ ಸ್ವಲ್ಪ ಒರೆಸ್ಕೊಳ್ಳಿ, ಆ ಹಿಟ್ಟೆಲ್ಲ ಹೋಗ್ತದಲ್ಲ, ಅದರ ನಂತರ ನೀವು ಹಪ್ಪಳನ ಎಣ್ಣೆಯಲ್ಲಿ ಕರೆದು ತೆಗಿಬೋದು. ಎಣ್ಣೆ ಸಹ ಕ್ಲೀನಾಗಿರ್ತದೆ ನೋಡಿ, ಬೇಕಾದರೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಸೆಕೆಂಡ್ ಟಿಪ್ಸ್, ಕೆಲವರಿಗೆ ಮಾತಾಡುವಾಗ ನೋಡಿ ಬಾಯಲ್ಲಿ ಬಾಯಿ ವಾಸನೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಗ ನೀವು ಡೈಲಿ ಒಂದೊಂದು ಏಲಕ್ಕಿ, ಜಾಸ್ತಿ ತಿನ್ನಬೇಡಿ, ಒಂದೊಂದು ಏಲಕ್ಕಿ ತಿಂತಾ ಬಂದರೆ ಬಾಯಿಯ ವಾಸನೆ ಕಮ್ಮಿ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ, ಇದು ತುಂಬ ಜನರಿಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಇನ್ನು ಡೈಲಿ ನಾನು ಯಾವ ಲಾಸ್ಟ್ ವಿಡಿಯೋದಲ್ಲಿ ಸಹ ಹೇಳ್ತಾ ಇದ್ದೆ, ಡೈಲಿ ತುಪ್ಪ ತಿನ್ನುವುದರಿಂದ ಸಹ ನಮ್ಮ ಮೆದುಳಿನ ಆರೋಗ್ಯ ಸಹ ಸರಿಯಾಗಿರ್ತದೆ. ಮತ್ತು ಗಂಟು ನೋವು ಆಗಲಿ ಅಥವಾ ಕೈ ನೋವು ಆಗಲಿ ಅದೆಲ್ಲ ಸಹ ಅದರಲ್ಲಿ ಕಮ್ಮಿ ಆಗ್ತದೆ. ಖಂಡಿತ ಡೈಲಿ ಒಂದು ಸ್ಪೂನಷ್ಟು ತುಪ್ಪ ತಿನ್ನೋದನ್ನು ಮರಿಬೇಡಿ. ಜಿಡ್ಡಾಗಿರುವ ಪಾತ್ರೆ ಎಲ್ಲ ತೊಳಿಲಿಕ್ಕೆ ನಾವು ಸೋಪನ್ನು ಯೂಸ್ ಮಾಡ್ತೇವಲ್ವ, ಒಂದು ಬೆಸ್ಟ್ ಅಂತ ಹೇಳಿದರೆ, ಈಗ ಸೋಪನ್ನು ನಾವು ನೀರು ಹಾಕಿದಾಗೆ ಕರಗಿ ಕರಗಿ ಅದು ಅಂಟಂಟ ಥರ ಆಗ್ತದೆ. ಅದರ ಬದಲಿಗೆ ಆ ಪಾತ್ರೆ ತಿಕ್ಕು ಸೋಪ್ ಉಂಟಲ್ಲ, ಅದನ್ನು ಗ್ರೇಟ್ ಮಾಡಿಲ್ಲ ಅಂದರೆ ಪೀಸಸ್ ಮಾಡಿದರೂ ಸಹ ಆಗ್ತದೆ. ಮತ್ತು ಒಂದು ನೀರನ್ನು ಸ್ವಲ್ಪ ಬಿಸಿ ಮಾಡಿ ಒಂದು ಪಾತ್ರೆಯಲ್ಲಿ, ಆ ನೀರು ಬಿಸಿ ಆದ ನಂತರ ಈ ಸೋಪಿನ ಪುಡಿ ಅದರಲ್ಲಿ ಹಾಕಿ, ಅಂದರೆ ಪಾತ್ರೆ ತೊಳೆಯೋ ಸೋಪು ಕ ನಾವು ಪೀಸಸ್ ಮಾಡಿ ಇಡ್ತೇವಲ್ವ, ಆ ನೀರಲ್ಲಿ ಹಾಕಿ ಅದು ಕರಗ್ತದಲ್ಲ, ಅದರಲ್ಲಿ ಸ್ವಲ್ಪ ನೀವು ಈ ಬಟ್ಟೆ ವಾಶ್ ಮಾಡುವುದು ಪೌಡರ್ ಇರ್ತದಲ್ಲ ಸರ್ಫ್, ಅದು ಸ್ವಲ್ಪ ಹಾಕಿ ಅದರಲ್ಲಿ. ಬೆಸ್ಟ್ ಸೊಲ್ಯೂಷನ್, ಅದು ಕರಗ್ತದಲ್ಲ, ಅದು ಆರಿದ ನಂತರ ಒಂದು ಬಾಟ್ಲಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಮಗೆ ಯಾವಾಗ ಬೇಕೋ ಆಗ ನಾವು ಆ ಒಂದು ಇದರಲ್ಲಿ ಬಾಕ್ಸಲ್ಲಿ ನಾವು ನೀರು ಆ ನೀರನ್ನು ಸೋಪಿದು ನೀರನ್ನು ಹಾಕಿ ಮತ್ತೆ ಪಾತ್ರೆ ತೊಳಿಬೋದು. ಅಂದರೆ ಸೇವ್ ಆಗ್ತದೆ, ಅದರಲ್ಲಿ ಸಹ ಸೇವ್ ಆಗ್ತದೆ ಅಂತೇಳಿದರೆ ಸೋಪ್ ಈಗ ತುಂಬ ನೋಡಿ ಅದು ಮೆಲ್ಟಾಗಿ ಆ ಡಬ್ಬಿಯಲ್ಲೆಲ್ಲ ಹಿಡ್ದಾಗೆ ಆಗ್ತದಲ್ವ, ಅದರ ಬದಲಿಗೆ ಈ ಥರ ನಾವು ನೀರಲ್ಲಿ ಹಾಕಿ ಕರಗಿಸಿ ಇಟ್ಕೊಂಡ್ರೆ ತುಂಬ ದಿನ ಯೂಸ್ ಬರ್ತದೆ. ಒಮ್ಮೆ ಹಾಟ್ ಬಾಕ್ಸ್ ತುಂಬ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಆ ಟೈಮಲ್ಲಿ ಎಂತ ಮಾಡಿ ಹೇಳಿದರೆ, ಹಾಟ್ ಬಾಕ್ಸಲ್ಲಿ ನ್ಯೂಸ್ ಪೇಪರ್ ಇರ್ತದಲ್ಲ, ಅದನ್ನು ಅದರಲ್ಲಿ ಹಾಕಿ ಸ್ವಲ್ಪ, ಮತ್ತು ಸ್ವಲ್ಪ ನೀರು ಹಾಕಿ ಅದರಲ್ಲಿ ಹಾಗೆಯೇ ಇಡಿ. ಅದರ ನಂತರ ಸ್ವಲ್ಪ ಹೊತ್ತು ಬಿಟ್ಟು ನೀವು ಅಥವಾ ಓವರ್ ನೈಟ್ ಇಟ್ಟು ಸಹ ಬೆಳಿಗ್ಗೆ ನೀವು ಆ ನ್ಯೂಸ್ ಪೇಪರ್ ಹಾಟ್ ಬಾಕ್ಸಲ್ಲಿರುವಂಥ ನ್ಯೂಸ್ ಪೇಪರ್ ತೆಗೆದು ಬಿಸಾಡ್ಬೋದು. ಅದರಲ್ಲಿರುವಂಥ ಸ್ಮೆಲ್ ಸಹ ಹೋಗಿರ್ತದೆ, ಮತ್ತೆ ಯೂಸ್ ಮಾಡ್ಬೋದು ನೀವು. ಇದು ನಮಗೀಗ ಮಿಕ್ಸಿ ಜಾರ್ ಉಂಟಲ್ಲ, ಅದು ಬ್ಲೇಡ್ ನೋಡಿ ಒಮ್ಮೊಮ್ಮೆ ಟೈಟಾಗಿರ್ತದಲ್ವ, ನಮಗೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಯೂಸ್ ಮಾಡಲಿಕ್ಕೆ ಸಹ ಹೆದರಿಕೆ, ಏನಾದರೂ ಆನ್ ಮಾಡಿದರೆ ಬ್ಲೇಡೆಲ್ಲ ಕಟ್ ಆಗ್ಬೋದೇನೋ ಅಂತೇಳಿ. ಆ ಟೈಮಲ್ಲಿ ಕ್ವಿಕ್ಕಾಗಿ ಒಂದು ಸೊಲ್ಯೂಷನ್ ಅಂತೇಳಿದರೆ, ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಅಥವಾ ಅಡುಗೆ ಎಣ್ಣೆ, ಯಾವುದೇ ಅಡುಗೆ ಎಣ್ಣೆ ನಾವು ಯೂಸ್ ಮಾಡ್ತೇವಲ್ವ, ಅದನ್ನು ಆ ಬ್ಲೇಡಿಗೆಲ್ಲ ಕ್ಲೀನಾಗಿ ಹಚ್ಚಿ, ಅಂದರೆ ಆ ಬ್ಲೇಡಿದು ಅಡಿಯಲ್ಲೆಲ್ಲ ಸ್ವಲ್ಪ ಕ್ಲೀನಾಗಿ ಹಚ್ಚಬೇಕು ಎಣ್ಣೆಯನ್ನು. ಹಾಗೆ ಮಾಡೋದ್ರಿಂದ ಬ್ಲೇಡು ಸ್ವಲ್ಪ ಲೂಸ್ ಆಗ್ತದೆ, ಮತ್ತು ನಮಗೆ ಯೂಸ್ ಮಾಡ್ಬೋದು. ಹಾಗೆ ಖಂಡಿತ ಟ್ರೈ ಮಾಡಿ ನೋಡಿ. ಇಷ್ಟು ನಾನು ಟಿಪ್ಸ್ ನಿಮ್ಗೆ ಹೇಳಿದೆ, ಇದು ಚಿಕ್ಕ ಚಿಕ್ಕ ಟಿಪ್ಸ್ ಆದರೂ ಸಹ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಹಾಗೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗ ಒಮ್ಮೊಮ್ಮೆ ನಾವು ಬ್ರೆಡ್ ತಂದಿರ್ತೇವಲ್ವ ಮನೆಯಲ್ಲಿ, ಬ್ರೆಡ್ ತುಂಬ ಇರ್ತದೆ ಅಂತ ಹೇಳಿದರೆ ಅದು ತಿಂದು ತಿಂದು ಬೇಜಾರಾಗಿ ಮತ್ತು ಸ್ವಲ್ಪ ಹಾಗೆ ಇರ್ತದಲ್ಲ, ಆ ಟೈಮಲ್ಲಿ ನಾವು ಸ್ವಲ್ಪ ಉಪ್ಮಾ ಮಾಡ್ಬೋದು ಅಥವಾ ಸ್ಯಾಂಡ್ವಿಚ್ ಮಾಡ್ಬೋದು, ಏನಾದರೂ ಮಾಡಿ ತಿಂಡಿ ಆದರೂ ಮಾಡ್ಬೋದು. ಅದು ಯಾವುದೂ ಬೇಡ ಅಂತೇಳಿದರೆ ಬ್ರೆಡ್ ಪೀಸಸ್ ನೀವು ಇರ್ತದಲ್ಲ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಮಾಡ್ಕೊಳ್ಳಿ. ಪೌಡರ್ನ ನೈಸಲ್ಲ, ಸ್ವಲ್ಪ ತರ್ತರಿಯಾಗಿ ಪೌಡರ್ ಮಾಡ್ಕೊಳ್ಳಿ. ಪೌಡರ್ ಮಾಡಿದ ನಂತರ ನೀವು ಒಂದು ಕಡಾಯಲ್ಲಿ ಹಾಕಿ ಮೀಡಿಯಮ್ ಮತ್ತು ಲೋ ಫ್ಲೇಮ್ ಮಿಡ್ಲಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕ್ರಿಸ್ಪಿ ಆಗಬೇಕದು, ಅಷ್ಟು ತನಕ ನೀವು ಫ್ರೈ ಮಾಡ್ಕೊಳ್ಳಿ. ಅದನ್ನು ನೀವು ಆರಿದ ನಂತರ ಒಂದು ಕಂಟೈನರಲ್ಲಿ, ಅಂದರೆ ಮುಚ್ಚಳ ಟೈಟ್ ಆಗಿರುವಂಥ ಒಂದು ಕಂಟೈನರಲ್ಲಿ ಹಾಕಿ ಒಂದು ತಿಂಗಳ ತನಕ ನೀವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ನಿಮಗೆ ಗೊತ್ತುಂಟಲ್ಲ, ಬ್ರೆಡ್ ಕ್ರಮ್ಸ್ ಅಂತೇಳಿ ನಾವು ಈಗ ಬೇಕ್ರಿಯಿಂದೆಲ್ಲ ತರ್ತೇವೆ, ಅದನ್ನೇ ಇದು ಬ್ರೆಡ್ಡನ್ನು ಈ ಥರ ಪೌಡರೆಲ್ಲ ಮಾಡಿ ಸ್ವಲ್ಪ ಬಿಸಿ ಮಾಡಿ ನಾವು ಇಟ್ಕೊಂಡೆ ಅದೇ ನಮಗೆ ಈಗ ಇದು ಮಾಡಲಿ ಕಟ್ಲೆಟ್ ಎಲ್ಲ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ತುಂಬ ಒಳ್ಳೆಯದಾಗ್ತದೆ ಕಟ್ಲೆಟ್ ಅದರಲ್ಲಿ ಮಾಡಿದರೆ. ಖಂಡಿತ ನಿಮಗೆ ಇನ್ನೂ ಬ್ರೆಡ್ ವೇಸ್ಟ್ ಆಗದಂತ ತಲೆ ಬಿಸಿ ಇಲ್ಲ. ಈ ಥರ ಮಾಡಿ ನೀವು ಸ್ಟೋರ್ ಮಾಡ್ಕೊಳ್ಬೋದು. ಅಲ್ಲಿ ಒಂದು ಪೇಪರ್ ಇದು ನಿಮಗೆ ಹೇಳಿದೆ ನಾನು. ಅದೇ ನೆಕ್ಸ್ಟ್ ಅಂತ ಹೇಳಿದರೆ, ಈಗ ಫ್ರಿಜ್ಜಲ್ಲಿ ಸಹ ಸ್ಮೆಲ್ ಬರುವಾಗ ನಾನು ತುಂಬ ನಿಮಗೆ ಹೇಳಿದ್ದೇನೆ, ಒಂದು ಲಿಂಬೆಹಣ್ಣು ಕಟ್ ಮಾಡಿ ಇಡ್ಬೋದು ಅಥವಾ ಬೇಕಿಂಗ್ ಸೋಡಾ ಅದು ಸಹ ಇಟ್ಕೊಂಡ್ರೆ ಸ್ಮೆಲ್ ಹೋಗ್ತದೆ ಅಂತೇಳಿ. ಇದು ಸಿಂಪಲ್, ಬೇಕಿಂಗ್ ಸೋಡಾ ಸಹ ಬೇಡ, ನಿಂಬೆಹಣ್ಣು ಸಹ ಬೇಡ, ಏನು ಬೇಡ. ಪೇಪರ್ ಉಂಟಲ್ಲ, ಪೇಪರನ್ನು ಸ್ವಲ್ಪ ಒದ್ದೆ ಮಾಡಿ ಒಂದು ಉಂಡೆ ಥರ ಕಟ್ಟಿ, ಅಂದರೆ ತುಂಬ ಅಲ್ಲ, ಸ್ವಲ್ಪ ನೀರು ಚಿಮುಕಿಸಿದ್ರೆ ಸಾಕು ಆ ಪೇಪರಿಗೆ. ಸ್ವಲ್ಪ ಈ ಥರ ಒಂದು ಮುದ್ದೆ ಮುದ್ದೆ ಥರ ಮಾಡಿ ಓವರ್ ನೈಟ್ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಅಥವಾ ಒಂದು ಏಯ್ಟ್ ಅವರ್ಸ್ ಆದರೂ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಆ ಫ್ರಿಜ್ಜಲ್ಲಿರುವಂಥ ಸ್ಮೆಲ್ಲೆಲ್ಲ ಆ ಪೇಪರು ಎಳ್ಕೊಳ್ತದೆ, ಮತ್ತು ನಿಮಗೆ ಫ್ರಿಜ್ಜಲ್ಲಿ ಸ್ಮೆಲ್ ಇರೋದಿಲ್ಲ. ಖಂಡಿತ ನಿಮಗೆ ಈ ಟಿಪ್ಸ್ ಸಹ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಯಾಕಂದ್ರೆ ನೋಡಿ, ನಿಂಬೆ ಹಣ್ಣಿನ ಅಗತ್ಯ ಇಲ್ಲ, ಬೇಕಿಂಗ್ ಸೋಡಾ ಆಗಲಿ ತುಂಬ ಎಲ್ಲ ನಾನು ಹೇಳಿದ್ದೇನೆ, ಅದು ಯಾವುದು ಸಹ ಬೇಡ. ಒಂದು ಪೇಪರ್ ಪೀಸ್ ಇದ್ದರೆ ಸಾಕು, ಫ್ರಿಜ್ಜಿದು ಸ್ಮೆಲ್ ನಾಪತ್ತೆ. ಒಮ್ಮೆ ನಾವು ಹೊಸದು ಪಾತ್ರೆ ಎಲ್ಲ ತಂದಿರ್ತೇವಲ್ವ, ಆ ಪಾತ್ರೆಗೆ ಸ್ಟಿಕ್ಕರ್ ಇರ್ತದೆ ನೋಡಿ, ಆ ಸ್ಟಿಕ್ಕರ್ ನಮಗೆ ಕೈಯಲ್ಲಿ ತೆಗಿಲಿಕ್ಕೆ ಆಗೋದಿಲ್ಲ. ಕೈಯಲ್ಲಿ ತೆಗೆದ್ರೆ ಅಡಿದ ಪೀಸೆಲ್ಲ ಮತ್ತೆ ಅಂಟ್ಕೊಂಡಿರ್ತದಲ್ಲ, ಅದಕ್ಕೆಂತ ಮಾಡಿ ಹೇಳಿದರೆ ಗ್ಯಾಸ್ ಸ್ಟೋವನ್ನು ಆನ್ ಮಾಡಿ ಆ ಪಾತ್ರೆನ ಅದರ ಮೇಲೆ ಇಡಿ. ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿಕ್ಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪ ಬಿಸಿ ಆದರೆ ಸಾಕು. ಮತ್ತೆ ನೀವೆಲ್ಲ ಸ್ಪೂನಲ್ಲಿ ತೆಗಿಬೋದು ಅಥವಾ ಚಿಮಟದಲ್ಲಿ ಸಹ ಅದನ್ನು ತೆಗಿಬೋದು. ತುಂಬ ಈಸಿ ಅಲ್ವಾ. ನೀವು ಮತ್ತೆ ನೀರು ಹಾಕಿ ತೆಗೆಯುವುದು ಅಂಥದ್ದೆಲ್ಲ ಮಾಡಲಿಕ್ಕೆ ಹೋಗೋದೇ ಬೇಡ. ಹೊಸ ಪಾತ್ರೆ ತಂದ ಮೇಲೆ ಸ್ವಲ್ಪ ಹೊತ್ತು ಬಿಸಿ ಮಾಡಿ ಅದರ ನಂತರ ಆ ಪೇಪರನ್ನು ತೆಗಿಬೋದು. ಒಮ್ಮೊಮ್ಮೆ ನಾವು ನೋಡಿ ತುಂಬ ರವೆ, ಇದು ಉಪ್ಪಿಟ್ಟು ರವೆ ಆಗಲಿ ಯಾವುದೇ ರವೆ ಆಗಲಿ ಅದೆಲ್ಲ ತಂದಿರ್ತೇವಲ್ವ, ಅದು ನೋಡಿ ತುಂಬ ದಿನ ಇಟ್ಟರೆ ಹುಳ ಆಗ್ತದೆ ಅದರಲ್ಲಿ, ಬಿಳಿ ಥರ ಒಂಥರ ಹುಳ ಅಥವಾ ಕಪ್ಪು ಹುಳ ಅಂಥದ್ದೆಲ್ಲ ಆಗ್ತದಲ್ಲ. ನೀವೆಂತ ಮಾಡಿ ಹೇಳಿದರೆ ಬಾಣಲೆಯಲ್ಲಿ ಹಾಕಿ ಸ್ವಲ್ಪ ಹೊತ್ತು ಅದನ್ನು ಹುರಿರಿ, ತುಂಬ ಅಲ್ಲ, ಸ್ವಲ್ಪ ರೋ ಸ್ವಲ್ಪ ಹುರಿದ್ರೆ ಸಾಕಾಗ್ತದೆ. ಅದರ ನಂತರ ಆರಿದ ನಂತರ ನೀವು ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನಾಗೋದಿಲ್ಲ, ಒಂದು ತಿಂಗಳ ತನಕ ಯೂಸ್ ಮಾಡ್ಬೋದು. ಒಂದು ವೇಳೆ ನಿಮಗೆ ಹಾಗೆ ರೋಸ್ಟ್ ಮಾಡ ಅಂದರೆ ಫ್ರೈ ಮಾಡೋದೆಲ್ಲ ಬೇಡ, ಬಿಸಿ ಮಾಡೋದು ಸಹ ಬೇಡ ಅಂತೇಳಿದರೆ ಹಾಗೆ ನೀವು ಫ್ರಿಜ್ಜಲ್ಲಿ ಸಹ ಇಟ್ಕೊಳ್ಬೋದು, ಅದು ಸಹ ತುಂಬ ದಿನ ಯೂಸ್ ಮಾಡ್ಕೊಳ್ಬೋದು. ರೆಡ್ ಚಿಲ್ಲಿ ಪೌಡರು ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಒಂದು ಮೊನ್ನೆ ನಾನು ಹೇಳಿದೆ ನಿಮಗೆ, ಸ್ವಲ್ಪ ಹಿಂಗಿನ ಪೌಡರ್ ಹಾಕಿ ಇಟ್ಕೊಳ್ಬೇಕಂತೇಳಿ, ಅದು ಬೂಸ್ಟ್ ಎಲ್ಲ ಹಿಡಿಯೋದಿಲ್ಲ ಅಂತೇಳಿ. ಈಗ ಇನ್ನೊಂದು ಅಂತ ಹೇಳ್ತೇನೆ, ರೆಡ್ ಚಿಲ್ಲಿ ಪೌಡರ್ ನೀವು ತಂದರೆ ಇದು ಕಂಟೈನರಲ್ಲಿ ಹಾಕುವಾಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಇಟ್ಕೊಳ್ಳಿ. ನೀವು ಉಪ್ಪು ಹಾಕಿ ಇಟ್ಕೊಂಡ್ರೆ ಫ್ರೆಶ್ ಆಗಿರ್ತದೆ, ಮತ್ತು ಅದರದ್ದು ಅದರಲ್ಲಿ ಬೂಸ್ಟ್ ಸಹ ಏನು ಹಿಡಿಯುವುದಿಲ್ಲ. ಇದು ಸಹ ನೀವು ಟಿಪ್ಸ್ ಯೂಸ್ ಮಾಡಿ ನೋಡ್ಬೋದು. ಜೀರಾ ಪೌಡರ್ ಸಹ ನಾವು ಮಾಡಿಡ್ತೇವೆ ಅಥವಾ ಶಾಪಿಂದ ನಾವು ತಂದಿರ್ತೇವಲ್ವ, ಅದನ್ನು ಸಹ ನಾವು ಕಂಟೈನರಲ್ಲೆಲ್ಲ ಹಾಕಿ ಸ್ಟಾಕ್ ಮಾಡಿ ಇಟ್ಕೊಳ್ಳುವಾಗ ಒಂದು ಟಿಶ್ಯೂ ಪೇಪರಲ್ಲಾಗಲಿ ಅಥವಾ ಪೇಪರಲ್ಲಾಗಲಿ ಲವಂಗ ಒಂದೆರಡು ಲವಂಗ ಹಾಕಿ ಆ ಪೇಪರನ್ನು ಕಟ್ಟಿ ಆ ಜೀರಿಗೆ ಪುಡಿಯಲ್ಲಿ ನೀವು ಹಾಕಿ ಇಟ್ಟರೆ ತುಂಬ ದಿನ ಯೂಸ್ ಮಾಡ್ಕೊಳ್ಬೋದು. ಖಂಡಿತ ಈ ಟಿಪ್ಸ ನೀವು ಯೂಸ್ ಮಾಡಿ ನೋಡಿ. ಇನ್ನು ಇದು ಅರಶಿನ ಪುಡಿಯಲ್ಲಿ ಸಹ ಇದು ಪಲಾವ್ ಎಲೆ ಉಂಟಲ್ಲ, ಬೇಲೀಫ್, ಅದನ್ನು ಸಹ ಹಾಕಿ ಇಟ್ಕೊಂಡ್ರೆ ಸಹ ತುಂಬ ದಿನ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನಾಗೋದಿಲ್ಲ. ಹೊರಗಡೆ ಇಟ್ಟರೆ ಸಹ ಏನಾಗೋದಿಲ್ಲ. ಆ ಪಲಾವ್ ಎಲೆಯನ್ನು ಅರಶಿನ ಪುಡಿಯಲ್ಲಿ ಹಾಕಿ. ಕೊತ್ತಂಬರಿ ಕಾಳು ಸಹ ಸ್ಟೋರ್ ಮಾಡಿ ಇಟ್ಕೊಳ್ಳೋದಿದ್ರೆ ನೀವು ಅದರಲ್ಲಿ ಸಹ ಪಲಾವ್ ಎಲೆ ಹಾಕಿಟ್ಕೊಳ್ಬೋದು. ಆದರೆ ನಾನು ಹೇಳೋದು ಅದನ್ನು ಸ್ವಲ್ಪ ರೋಸ್ಟ್ ಮಾಡ್ಬೋದು ನಿಮಗೆ ಅಂತೇಳಿದರೆ ಡ್ರೈ ರೋಸ್ಟ್ ಥರ ಮಾಡಿ ತಣ್ಣಗಾದ್ಮೇಲೆ ನೀವು ಡಬ್ಬಿಯಲ್ಲಿ ಹಾಕಿ ಸ್ಟಾಕ್ ಮಾಡಿ ಇಟ್ಕೊಳ್ಬೋದು. ನಾನು ಹಾಗೆಯೇ ಮಾಡೋದು, ಏನಾಗೋದಿಲ್ಲ, ತುಂಬ ದಿನ ತನಕ ಯೂಸ್ ಮಾಡ್ಕೊಳ್ಬೋದು. ಬಾದಾಮೆಲ್ಲ ತುಂಬ ತಂದು ಸ್ಟಾಕ್ ಮಾಡಿ ಇಟ್ಕೊಳ್ಳೋದಿದ್ರೆ ಅದರಲ್ಲಿ ಕಲ್ಲು ಸಕ್ಕರೆಯನ್ನು ಹಾಕಿ, ಸ್ವಲ್ಪ ಕಲ್ಲು ಸಕ್ಕರೆ ಅಥವಾ ಕ್ರಿಸ್ಟಲ್ ಶುಗರ್ ಅಂತ ಹೇಳ್ತಾರಲ್ಲ, ಅದನ್ನು ಸಹ ಅದರಲ್ಲಿ ಹಾಕಿಟ್ಕೊಳ್ಬೋದು. ಆಗ ಬಾದಾಮಲ್ಲಿ ಹುಳ ಬರೋದಿಲ್ಲ, ಫ್ರೆಶ್ ಆಗಿ ಸಹ ಇರ್ತದೆ. ಫ್ರೆಂಡ್ಸ್, ನಾನು ಇಷ್ಟು ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಯಾವ ಟಿಪ್ಸ್ ನಿಮಗೆ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.